ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Divi agriculture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಶಿಕಾರಿಪುರ ಸಂತೆಗೆ ಬಂದಿದ್ದೀವಿ. ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಮರಿ ಹೆಂಗಿದಾವೆ, ಜಬರ್ದಸ್ತ್ ಆಗಿದಾವೆ ಮರಿ. ನೀವು ಒಳ್ಳೆ ಕುರಿ ಮರಿ ಬೇಕು ಅಂದರೆ ಶಿಕಾರಿಪುರ ಬರ್ಬೋದು. ನೋಡ್ರಿ ನೋಡ್ರಿ ಮರಿ ಹೆಂಗೈತೆ. 12,000 ಕೇಳ್ತಿದ್ದಾರೆ, ಅವ್ರು 14,000 ಹೇಳ್ತಿದ್ದಾರೆ. ನೋಡ್ರಿ ನೋಡ್ರಿ, ಎಲ್ಲೋ ಕುರಿ ಇದಾವೆ, ನೋಡ್ಬೋದು ಎಷ್ಟು ಚೆನ್ನಾಗಿದಾವೆ ಮರಿ. ನೋಡ್ರಿ, ಎಲ್ಲ ತುಂಬ್ತಾ ಇದ್ದಾರೆ. ನಾವು ಬರೋದು ಲೇಟ್ ಆಯಿತು, ಎಲ್ಲ ಗಾಡಿಗೆ ಹಾಕೊಂಡು ಹೋಗ್ತಿದ್ದಾರೆ. ಅಣ್ಣವ್ರು ನೋಡ್ಬೋದು ನೀವು. ಅಣ್ಣ, ಏನು ರೇಟು?
ಇವು 13.5, 14.5, 12.5.
ನೋಡ್ರಿ, 13.5, 14.5, 12.5 ಅಂತೆ. ಬೇಕಾದ್ರೆ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ಕಾಂಟ್ಯಾಕ್ಟ್ ನಂಬರ್ ಹೇಳ್ರಿ ನೋಡೋಣ.
7337606281.
ಮರಿ ಬೇಕಾದ್ರೆ ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ಒಳ್ಳೆ ರೇಟಲ್ಲಿ ಮಾಡಿಕೊಡ್ತಾರೆ. ನೋಡ್ರಲ್ಲ, ಬಾಹುಬಲಿ ಮರಿ ಬಂದಿದ್ದು ಲೇಟ್ ಆಯಿತು, ಎಲ್ಲ ಲೋಡ್ ಮಾಡ್ತಿದ್ದಾರೆ ಗಾಡಿಗೆ. ನೋಡ್ರಿ, 11.5 ಹೇಳ್ತಿದ್ದಾರೆ. 11,400ಕ್ಕೆ ವ್ಯಾಪಾರ ಆಗಿದೆ ಅದು. ಮರಿ ನೋಡ್ರಿ ಹೆಂಗಿದೆ. ಇನ್ನೊಂದು ಸ್ವಲ್ಪ ಮರಿ ಇದಾವೆ, ಹೆಂಗಿದೆ ನೋಡ್ರಿ ಮರಿ. ನೋಡ್ರಿ ಹೆಂಗೈತೆ, ನೋಡ್ಬೋದು ನೀವು ಮರಿ. ಅಣ್ಣ, ಏನು ರೇಟ್ ಅಣ್ಣ? ಅವರ ಓನರು ನೋಡ್ರಿ, ಇವರಂತ ಓನರು. ಓನರ್ ಫುಲ್ ಮೊಬೈಲಲ್ಲಿ ಬ್ಯುಸಿ ಇದ್ದಾರೆ. ನೋಡ್ರಲ್ಲಿ ಹೆಂಗಿದೆ ಕುರಿ. ಸೈಜ್ ನೋಡ್ರಿ, ಸೈಜಿಗೆ ಎದುರು ಬಿಡ್ತೀರ. ಹೆಂಗಿದಾವೆ ಬಾಲ ನೋಡ್ರಿ, ಬಾಲ ಎಷ್ಟು ಉದ್ದ ಇದೆ. ಸೈಜ್ ನೋಡ್ರಿ ಹೆಂಗಿದಾವೆ. ಹೆಚ್ಚು ಕಮ್ಮಿ ಇದೊಂದು 90 ಕೆಜಿ ಹತ್ರ ಐತಿನ ಇದು. ರೆಡಿ.
ಇವೇ ಬೇಡ ಐತಿ.
ನೋಡ್ರಿ, ಕೋಟ್ ನೋಡ್ರಿ ಹೆಂಗೈತೆ. ಅಬ್ಬಾ. ಕೋಡೆ 4 ಕೆಜಿ ಐತಿ. ನೋಡ್ರಿ ಹೆಂಗ್ ಮಾಡತ್ ನೋಡ್ರಿ. ಬಾಬಾ, ಸೈಜ್ ನೋಡ್ರಿ ಹೆಂಗಿದೆ ಇದು. ಅಮೀನಗಡ ಎಳಗ ಇದು, ಅಮೀನಗಡ ಎಳಗ ನೋಡ್ರಿ. ಇಲ್ಲೊಂದಿಷ್ಟು ಮರಿ ಮಾರಾಟ ಆಗಿದಾವೆ. ಅಣ್ಣ, ರೇಟ್ ಏನಣ್ಣ?
ಜೋಡಿ 34.
ಜೋಡಿ 34 ನೋಡ್ರಿ, ಹೆಚ್ಚು ಕಮ್ಮಿ ಕೊಡ್ತಾರೆ. ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
76 76.
76 76.
59.
59.
41 56.
41.
56.
56. ನೋಡ್ರಿ, ಅಣ್ಣಾರು ಹೆಚ್ಚು ಕಮ್ಮಿ ಕೊಡ್ತಾರೆ, ಬಂದು ನೀವು ತಗೋಬೋದು, ಬೈ ಮಾಡ್ಬೋದು.
ಮಾಡು ತೋರಿಸ್ತೇನೆ.
ಹಂಗದ ನೋಡ್ರಿ ಮರಿ, ಸಾಲಿಡ್ ಇದಾವ ಮರಿ ನೋಡ್ರಿ. ಮೌಳಿ ಮೌಳಿ. ಯಾವ ಸೈಜಿಗೆ ಬಂದಿದೆ ನೋಡ್ರಿ ಕೆಂಗುರಿ ಇದು. ಹೆಂಗಿದೆ? ಭರ್ಜರಿ ಐತಿ ಕೆಂಗುರಿ ಇದು. ಈ ಮರಿ ನೋಡ್ರಿ ಹೆಂಗೈತೆ, ಮಸ್ತ್ ಆಗೈತಿ ಮರಿ. ಹಿಂಗೆ ಮರಿ ನೋಡ್ರಿ, ಸೈಜ್ ನೋಡ್ರಿ, ಗೊತ್ತಾಗತ್ತೆ ನೋಡ್ರಿ ಹೆಂಗೈತಿ. ಹೆಂಗೆ ನೋಡತ್ ನೋಡ್ರಿ, ನೋಡೋದ್ ನೋಡ್ರಿ, ಸೈಜ್ ಹೆಂಗೈತೆ ನೋಡ್ರಿ. ಭರ್ಜರಿ ಐತಿ ಮರಿ ಇದು. ನೋಡ್ರಿ, ನಾಟಿ ಕುರಿ ಹೆಂಗಿದಾವ ನೋಡ್ರಿ. ಮರಿ ನೋಡ್ರಿ ಹೆಂಗಿದಾವೆ ನೋಡ್ರಿ. ನೋಡ್ರಿ, ಇಲ್ಲೊಂದು ಮರಿ ಸೇರಿ ಐತೆ, ಚೆನ್ನಾಗಿದೆ ಮರಿ ನೋಡ್ರಿ ಹೆಂಗಿದೆ. ಅಣ್ಣ, ಏನು ರೇಟು?
ಕೇಳೋಣ, 18.5 ಕೊಡೋಣ.
18.5 ಅಂತ. ಬೇಕಾದವ್ರು ಬೈ ಮಾಡ್ಬೋದು ನೋಡ್ರಿ, ಅಣ್ಣಾರು ಕೊಡ್ತಾರೆ ಹೆಚ್ಚು ಕಮ್ಮಿಗೆ. ಅಣ್ಣ ಫೋನ್ ನಂಬರ್ ಹೇಳ್ರಿ ನಿಮ್ದು.
99.
99.
45.
45.
88.
88.
91.
91.
61.
61. ಬೇಕಾದವ್ರು ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ.
ಹಾಂ, ಬಂದೆ.
फलक का दस्तूर, खुदा का हुक्म और एक माँ की दुआ है।